ಎಲ್ರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನಿಮ್ಗೆ ಸರಿಯಾಗಿ ನಿದ್ರೆ ಬರ್ತಾ ಇಲ್ವಾ? ಈಗ್ಲೇ ಎಚ್ಚೆತ್ಕೊಳ್ಳಿ, ಡಾಕ್ಟರನ್ನ ಭೇಟಿಯಾಗಿ ಸಲಹೆ ಪಡೀರಿ. ಯಾಕೆ ಅಂದ್ರೆ ಈ ನಿದ್ರಾಹೀನತೆ ಮಹಾಮಾರಿ ಕಾಯಿಲೆಗಳನ್ನ ಆಹ್ವಾನ ಮಾಡ್ತಾ ಇದೆ. ವೀಕ್ಷಕರೇ, ಹಾಗಾದ್ರೆ ಒಬ್ಬ ಮನುಷ್ಯ ಸರಿಯಾಗಿ ನಿದ್ರೆ ಮಾಡಿಲ್ಲ ಅಂದ್ರೆ ಏನೆಲ್ಲ ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಊಟ, ತಿಂಡಿ, ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದ್ರೆ ಅದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದರಿಂದ ನೀವಾಗೆ ಕೆಲವೊಂದು ಮಹಾಮಾರಿ ರೋಗಗಳನ್ನ ಆಹ್ವಾನ ಮಾಡಿದ ಹಾಗೆ ಆಗತ್ತೆ. ಹಾಗಾದ್ರೆ ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದ್ರೆ ಏನಾಗತ್ತೆ? ಒಬ್ಬ ಮನುಷ್ಯ ಎಷ್ಟು ಹೊತ್ತು ನಿದ್ದೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ನೋಡ್ತಾ ಹೋಗೋಣ. ಹಾಗಾದ್ರೆ ನಿದ್ದೆ ಮಾಡಿಲ್ಲ ಅಂದ್ರೆ ಏನಾಗುತ್ತೆ? ನಂಬರ್ 1, ಹಾರ್ಟ್ ಅಟ್ಯಾಕ್ ಅಪಾಯ. ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ನಮ್ಮ ದೇಹದ ನರಮಂಡಲದ ಸಮತೋಲನ ಹಾಳಾಗುತ್ತೆ. ಇದು ನಿಮ್ಮ ಹೃದಯದ ಕೆಲಸದ ಮೇಲೆ ಪರಿಣಾಮ ಬೀರುತ್ತೆ. ಇದು ರಕ್ತದ ಒತ್ತಡವನ್ನ ಹೆಚ್ಚಿಸುತ್ತೆ, ಹೃದಯದ ಬಡಿತ ಹೆಚ್ಚಾಗುತ್ತೆ. ಇದರಿಂದ ಹಾರ್ಟ್ ಅಟ್ಯಾಕ್ ಆಗುವಂತಹ ಅಪಾಯ ಹೆಚ್ಚಿರುತ್ತೆ. ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯ ಹೆಚ್ಚಾಗುತ್ತೆ ಅಂತಾರೆ ಆರೋಗ್ಯ ತಜ್ಞರು. ಇದಕ್ಕೆ ಸ್ವಲ್ಪ ಹುಷಾರಾಗಿರಿ. ವೀಕ್ಷಕರೇ, ಹಾರ್ಟ್ ಅಟ್ಯಾಕ್ ಸಮಸ್ಯೆಗೆ ಪ್ರಮುಖ ಕಾರಣ ನಿದ್ದೆ ಕೊರತೆ. ನಿದ್ದೆ ಸರಿಯಾಗಿ ಮಾಡಿಲ್ಲ ಅಂದ್ರೆ ಹೈ BP ಅಪಾಯ ಕೂಡ ಇರುತ್ತೆ. ಇದು ಹೃದಯದ ಮೇಲೆ ಒತ್ತಡವನ್ನ ಹೆಚ್ಚಿಸುತ್ತೆ, ರಕ್ತ ನಾಳಗಳಿಗೆ ಹಾನಿಯಾಗುವ ಸಾಧ್ಯತೆ ಇರುತ್ತೆ. ತಕ್ಷಣ ಏನೂ ಆಗಿಲ್ಲ ಅಂದ್ರೂ ಕಾಲ ಕ್ರಮೇಣ ಇದು ಹಾರ್ಟ್ ಅಟ್ಯಾಕ್ ಹಾಗೂ ಪಾರ್ಶ್ವವಾಯುಗೆ ಕಾರಣ ಆಗಬಹುದು. ನಿದ್ದೆ ಕೊರತೆ ಕೊಲೆಸ್ಟ್ರಾಲ್ ಮೇಲೂ ಪರಿಣಾಮ ಬೀರುತ್ತೆ. ಇದು ಹೃದಯದ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಹೀಗಾಗಿ ನಿದ್ದೆ ಕಡೆ ಹೆಚ್ಚು ಗಮನ ಕೊಡಿ. ನಂಬರ್ 2, ನಿದ್ದೆ ಕೊರತೆ ತೂಕ ಹೆಚ್ಚಳ ಮತ್ತೆ ಮಧುಮೇಹಕ್ಕೆ ಕಾರಣ ಆಗುತ್ತೆ. ಹೌದು, ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ಇದು ಮಧುಮೇಹ ಅಂದ್ರೆ ಸಕ್ಕರೆ ಕಾಯಿಲೆಗೆ ಕಾರಣ ಆಗಬಹುದು ಅಂತಾರೆ ಆರೋಗ್ಯ ತಜ್ಞರು. ಇಷ್ಟೇ ಅಲ್ಲ, ಇದು ನಿಮ್ಮ ತೂಕ ಹೆಚ್ಚಾಗುವುದಕ್ಕೂ ಕಾರಣ ಆಗತ್ತೆ. ನಂಬರ್ 3, ಕೋಪ ಹೆಚ್ಚಾಗುತ್ತೆ. ವೀಕ್ಷಕರೇ, ನಿದ್ರಾಹೀನತೆಯಿಂದ ಕೋಪ ಹೆಚ್ಚಾಗುತ್ತೆ ಅಂತ ಒಂದು ಸಂಶೋಧನೆ ಹೇಳುತ್ತೆ. ಹೌದು, ಸರಿಯಾಗಿ ನಿದ್ರೆ ಆಗಿಲ್ಲ ಅಂದ್ರೆ ಬೆಳಿಗ್ಗೆ ಎದ್ದೇಳುವಾಗ ಮೂಡ್ ಸರಿಯಾಗಿರೋದಿಲ್ಲ. ಇದು ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ನಿದ್ದೆ ಸರಿಯಾಗಿ ಆಗಿಲ್ಲ ಅಂತ ಅಂದ್ರೆ ಕೋಪ ಹೆಚ್ಚಾಗಿ ಬರ್ತಾ ಇರತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರತ್ತೆ. ಮೂಡ್ ಚೆನ್ನಾಗಿಲ್ಲ ಅಂದ್ರೆ ಕೋಪ ಬಂದೇ ಬರುತ್ತೆ. ಇದು ಪ್ರತಿದಿನ ಆದ್ರೆ ಡಿಪ್ರೆಷನ್ಗೆ ಹೋಗೋ ಚಾನ್ಸಸ್ ಹೆಚ್ಚಾಗಿರತ್ತೆ. ಒಂದ್ಸಾರಿ ಡಿಪ್ರೆಷನ್ಗೆ ಹೋದ್ರೆ ಅದರಿಂದ ಹೊರಗಡೆ ಬರೋದು ತುಂಬಾನೇ ಕಷ್ಟ.
ವೀಕ್ಷಕರೇ, ಆರೋಗ್ಯ ತಜ್ಞರ ಪ್ರಕಾರ ಒಬ್ಬ ಮನುಷ್ಯನಿಗೆ 7ರಿಂದ 8 ಗಂಟೆ ನಿದ್ದೆ ಬೇಕೇ ಬೇಕು. ಅಟ್ಲೀಸ್ಟ್ 6ರಿಂದ 7 ಗಂಟೆ ನಿದ್ರೆ ಬೇಕೇ ಬೇಕಂತೆ. ಚೆನ್ನಾಗಿ ನಿದ್ರೆ ಮಾಡೋದ್ರಿಂದ ಒತ್ತಡವನ್ನ ನಿವಾರಿಸಬಹುದು, ಬೇರೆ ರೋಗಗಳ ಅಪಾಯ ಕೂಡ ಕಡಿಮೆ ಇರುತ್ತೆ. ಇನ್ನು ಕಡಿಮೆ ನಿದ್ರೆ ಮಾಡೋ ಜನರ ಆಯಸ್ಸು ಕಡಿಮೆ ಆಗುತ್ತಂತೆ. ಯಾರೆಲ್ಲ ತುಂಬಾ ಕಡಿಮೆ ನಿದ್ದೆ ಮಾಡ್ತಾರೆ, ನಿದ್ದೆ ಮಾಡಿದ್ರೂ ಅವರಿಗೆ ನಿದ್ದೆ ಬರ್ತಾ ಇರಲ್ಲ, ಎಷ್ಟೇ ಒದ್ದಾಡಿದ್ರೂ ನಿದ್ದೆ ಬರ್ತಾ ಇರಲ್ಲ ಅಂದಾಗ ಅಂತವರ ಆಯಸ್ಸು ಕಡಿಮೆ ಆಗತ್ತೆ ಅಂತಾರೆ ಆರೋಗ್ಯ ತಜ್ಞರು. ಹೀಗಾಗಿ ಚೆನ್ನಾಗಿ ನಿದ್ರೆ ಮಾಡಿ. ನಿಮ್ಗೆ ನಿದ್ದೆ ಬರಲ್ಲ ಅಂದ್ರೆ ಅದಕ್ಕೆ ನೀವೇ ರೀಸನ್ ಆಗಿರ್ತೀರಾ. ಹೀಗಾಗಿ ನೀವು ಮಲಗುವ 30ರಿಂದ 60 ನಿಮಿಷಗಳ ಮೊದಲು ಮೊಬೈಲ್ ಹಾಗೂ ಟಿವಿಗಳನ್ನ ನೋಡುವುದಕ್ಕೆ ಹೋಗಬೇಡಿ. ಮೊಬೈಲ್ ಮತ್ತೆ ಟಿವಿಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಆಫ್ ಮಾಡಿಬಿಡಿ. ಮಲಗುವ 1 ಗಂಟೆ ಮುಂಚೆ ಕೆಫಿನ್, ಕಾಫಿ, ಟೀ, ಮಾದಕ ದ್ರವ್ಯಗಳ ಬಳಕೆಯನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದು ನಿಮ್ಮ ನಿದ್ದೆಯ ಮೇಲೆ ಪರಿಣಾಮವನ್ನ ಬೀರುತ್ತೆ. ಆರೋಗ್ಯಕರ ಆಹಾರವನ್ನ ಸೇವಿಸಿ. ನೋಡಿದ್ರಲ್ಲ ವೀಕ್ಷಕರೇ, ರಾತ್ರಿ ವೇಳೆ ಸರಿಯಾಗಿ ನಿದ್ರೆ ಮಾಡಿಲ್ಲ ಅಂದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತೆ ಅಂತ. ಹೀಗಾಗಿ ನಿಮ್ಗೆ ಏನೇ ಸಮಸ್ಯೆ ಇರ್ಲಿ, ಎಷ್ಟೇ ಒತ್ತಡ ಇರ್ಲಿ, ಚೆನ್ನಾಗಿ ನಿದ್ದೆ ಮಾಡಿ. ಯಾಕೆ ಅಂದ್ರೆ ಆ ಒತ್ತಡದಿಂದ ಹೊರಗಡೆ ಬರೋದಕ್ಕೆ ನಿದ್ರೆ ತುಂಬಾನೇ ಅವಶ್ಯಕ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ಹಾಕುವಂತಹ ವಿಡಿಯೋ ಆದಷ್ಟು ಬೇಗ ನಿಮ್ಮನ್ನ ರೀಚ್ ಮಾಡುತ್ತೆ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ, ನಿಮ್ಗೆ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಜೊತೆ ಆದಷ್ಟು ಬೇಗ ಮತ್ತೆ ವಾಪಸ್ ಆಗ್ತೀನಿ. ಇದೇ ರೀತಿ ನಿಮ್ ಸಪೋರ್ಟ್ ಇರಲಿ. ನಮಸ್ಕಾರ.